ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಜರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾ ದರ್ಗಾ ಅತ್ಯಂತ ಪ್ರಸಿದ್ಧವಾಗಿದ್ದು, ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಭೇದ ಭಾವವನ್ನ ಮರೆತು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ತಮ್ಮ ಹರಿಕೆಗಳನ್ನ ಈಡೇರಿಸಿಕೊಳ್ತಾರೆ. ಸದರಿ ದರ್ಗಾಗೆ ಸರತಿ ಸಾಲಿನಲ್ಲಿ ವರ್ಷಕ್ಕೆ ಒಮ್ಮೆ ಒಬ್ಬ ಮುಜಾವರ್ನನ್ನ ನೇಮಕ ಮಾಡಿ ಕೆಲಸ ನಿರ್ವಹಿಸಲು ಅವಕಾಶ ಕಲ್ಪಿಸಿಕೊಡಲಾಗುತ್ತೆ. ನಿನ್ನೆ ದರ್ಗಾ ಮುಜಾವರ ಆಗಿ ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಮಂಡಳಿಯಿಂದ ನೇಮಕವಾದಂತಹ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಕುಟುಂಬದವರು ದರ್ಗಾ ಅಧಿಕಾರ ವಹಿಸಿಕೊಳ್ಳಲು ಮುಂದಾದಾಗ ಕೆಲಕಾಲ ಗೊಂದಲ ಕೂಡ ಉಂಟಾದ ಕಾರಣ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ circle inspector Venkataramaiah, SI Puneeth Nanjarai ಸ್ಥಳಕ್ಕೆ ಭೇಟಿಯನ್ನ ನೀಡಿ ಗೊಂದಲವನ್ನ ನಿವಾರಿಸಿಕೊಳ್ಳಲು ಹೇಳಿ ಹಾಲಿ ದರ್ಗಾ ಸಮಿತಿಗೆ ಸೂಚನೆಯನ್ನ ಕೂಡ ನೀಡಿದ್ರು. ಹಾಲಿ ದರ್ಗಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಗ್ರಾಮದ ಮುಖಂಡರ ಜೊತೆಗೆ ಚರ್ಚೆಯನ್ನ ನಡೆಸಿ ಗೊಂದಲಕ್ಕೆ ಬ್ರೇಕ್ ಹಾಕಿ ದರ್ಗಾ ಮುಜಾವರ್ ಅಧಿಕಾರವನ್ನ ಸದರಿ ಗ್ರಾಮದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂನವರ ಕುಟುಂಬದವರಿಗೆ ಹಸ್ತಾಂತರಿಸಿದರು.
ಮತ್ತು ನಾವು ಅಬ್ದುಲ್ ರಜಾಕ್ ಅವರ ಮಗಳ ಮಗ ನಾನು. ಇದರಲ್ಲಿ ನನಗೆ ಅಡಾಪ್ಟ್ ಮಾಡಿದ್ದಾರೆ. ವಕ್ಫ್ ಬೋರ್ಡ್ ಎಲ್ಲ ನನಗೆ ಒಪ್ಪಿದೆ. ಅದರ ಪ್ರಕಾರ ನನಗೆ ವಕ್ಫ್ ಬೋರ್ಡ್ ಪ್ರಕಾರ ನನಗೆ ಏನೇನೋ ಗೊಂದಲ ಸ್ವಲ್ಪ ಇತ್ತು. ಇವತ್ತು ಎಲ್ಲ ಈ ಪೊಲೀಸರ ಮುಖಾಂತರ, ವಕ್ಫ್ ಬೋರ್ಡ್ ಅವ್ರ ಮುಖಾಂತರ ಮತ್ತು ಕಮಿಟಿ, ನಮ್ಮ ಕಮಿಟಿಯವರ ಮುಖಾಂತರ ಎಲ್ಲ ಗೊಂದಲ ಕಮ್ಮಿ ಆಗಿದೆ. ಇಲ್ಲೆಲ್ಲ ಪೀಸ್ಫುಲ್ಲಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಇದರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಸ್ವಲ್ಪ ಕೆಲವು ಭಾವಗಳಿತ್ತು, ಆದರೂ ಅದೆಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾನು ಹೇಳೋದೊಂದೇ, ಈ ಭಕ್ತಾದಿಗಳಿಗೆ ನಾನು ಒಂದು ಕೊಡೋಕೆ ಹೋಗ್ಬೇಡ. ಇನ್ನೊಂದು ಏನು ಮಾತಂದರೆ, ಈ ಮೌಲಾ ಅಲ್ಲಿ ಮೌಲಾ ಸ್ವಾಮಿ ಪೂಜಾರಿಗಳು ಇಬ್ರಾಹಿಂ ಸಾಬು ಮತ್ತು ನಾನು ಅದಕ್ಕೆ ತಲೆ ಬಾಗ್ಸೋಕ್ಕೆ ರೆಡಿ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಇದರ ಮುಖಾಂತರ ನಾನು ಹೇಳೋದೊಂದೇ, ಇಲ್ಲಿ ಇರೋ ಮುಸಾಫರ್ಗಳೆಲ್ಲ ಸ್ವಚ್ಛತೆ ಕಾಪಾಡ್ಕೋಬೇಕು. ಮತ್ತು ಇಲ್ಲಿ ಬರೋರು ಸ್ವಚ್ಛತವಾಗಿ ಮೌಲಾ ಸ್ವಾಮಿ ಹತ್ರ ಏನೇ ಕಾಣಿಕೆ ಹೇಳಿದ್ರು ಅವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮೂರು, ನಮ್ಮ ಗ್ರಾಮಸ್ಥರು, ನಮ್ಮ ಮುಖಂಡರು. ನನ್ನ ಹೆಸರು ಎಸ್ ಮೌಲಾ ಅಲಿ ಅಂತ. ಮತ್ತು ನಾವು ಅಬ್ದುಲ್ ರಜಾಕ್ ಅವರ ಮಗಳ ಮಗ ನಾನು. ಇದರಲ್ಲಿ ನನಗೆ ಅಡಾಪ್ಟ್ ಮಾಡಿದ್ದಾರೆ. ವಕ್ಫ್ ಬೋರ್ಡ್ ಎಲ್ಲ ನನಗೆ ಒಪ್ಪಿದೆ. ಅದರ ಪ್ರಕಾರ ನನಗೆ ವಕ್ಫ್ ಬೋರ್ಡ್ ಪ್ರಕಾರ ನನಗೆ ಏನೇನೋ ಗೊಂದಲ ಸ್ವಲ್ಪ ಇತ್ತು. ಇವತ್ತು ಎಲ್ಲ ಈ ಪೊಲೀಸರ ಮುಖಾಂತರ, ವಕ್ಫ್ ಬೋರ್ಡ್ ಅವ್ರ ಮುಖಾಂತರ ಮತ್ತು ಕಮಿಟಿ, ನಮ್ಮ ಕಮಿಟಿಯವರ ಮುಖಾಂತರ ಎಲ್ಲ ಗೊಂದಲ ಕಮ್ಮಿ ಆಗಿದೆ. ಇಲ್ಲೆಲ್ಲ ಪೀಸ್ಫುಲ್ಲಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಇದರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಸ್ವಲ್ಪ ಕೆಲವು ಭಾವಗಳಿತ್ತು, ಆದರೂ ಅದೆಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾನು ಹೇಳೋದೊಂದೇ, ಈ ಭಕ್ತಾದಿಗಳಿಗೆ ನಾನು ಒಂದು ಮುಖ್ಯವಾಗಿ ಹೇಳೋದೇನೆಂದರೆ, ಮೌಲಾ ಸ್ವಾಮಿ ಕಡೆ ಬಂದರೆ ಯಾರೇ ಆಗಲಿ ಯಾರ ಕೈಗೆ ಏನು ಕೊಡೋಕೆ ಹೋಗ್ಬೇಡ. ಇನ್ನೊಂದು ಏನು ಮಾತಂದರೆ, ಈ ಮೌಲಾ ಅಲಿ ಮೌಲಾ ಸ್ವಾಮಿ ಪೂಜಾರಿಗಳು ಇಬ್ರಾಹಿಂ ಸಾಬು ಮತ್ತು ಮೌಲಾ ಅಲಿ ನಾವು ಇರ್ತೀವಿ, ಯಾವಾಗಲೂ ಆದರೂ ಬನ್ನಿ. ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಇದ್ದರೆ ನಾನು ಅದಕ್ಕೆ ತಲೆ ಬಾಗ್ಸೋಕ್ಕೆ ರೆಡಿ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಇದರ ಮುಖಾಂತರ ನಾನು ಹೇಳೋದೊಂದೇ, ಇಲ್ಲಿ ಇರೋ ಮುಸಾಫರ್ಗಳೆಲ್ಲ ಸ್ವಚ್ಛತೆ ಕಾಪಾಡ್ಕೋಬೇಕು. ಮತ್ತು ಇಲ್ಲಿ ಬರೋರು ಸ್ವಚ್ಛತವಾಗಿ ಮೌಲಾ ಸ್ವಾಮಿ ಹತ್ರ ಏನೇ ಕಾಣಿಕೆ ಹೇಳಿದ್ರು ಅವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮೂರು, ನಮ್ಮ ಗ್ರಾಮಸ್ಥರು, ನಮ್ಮ ಮುಖಂಡರು, ಇದು ವಿಶೇಷವಾಗಿ ನಮ್ಮ ಈ ಕಮಿಟಿ ಸಮಿತಿಯವರು ಮತ್ತು ನಮ್ಮ ಮುಜಾವರ್ಗಳು ಎಲ್ಲರ ಸಮ್ಮುಖದಲ್ಲಿ ನಾವು ಮತ್ತು ಇಬ್ರಾಹಿಂ ಸಾಬ್ ಮಕ್ಕಳು ಇದನ್ನು ಚಾರ್ಜ್ ತಗೊಂಡಿದ್ವಿ. ಇದರಲ್ಲಿ ನಮ್ಮ ಅಕ್ರಮ್ ಅವರು ಇದ್ದಾರೆ, ಅವರೂ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ನಾವು ಪೀಸ್ಫುಲ್ಲಾಗಿ ಇಲ್ಲಿ ತಗೊಂಡಿದ್ದೀವಿ.
ಇಲ್ಲಿ ದರ್ಗಾ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ದರ್ಗಾ ಆವರಣದಿಂದ ಮಾತಾಡ್ತಾ ಇರೋದು. ನಾವು ದರ್ಗಾ ಅಧ್ಯಕ್ಷರು ಮತ್ತು ನಮ್ಮ ಇಲ್ಲಿ ಮುಜಾವರೆಲ್ಲ ಸೇರಿ ಪ್ರತಿ ವರ್ಷ ಬಾರಿ ಪ್ರಕಾರ ನಮ್ಮ ದರ್ಗಾಗೆ ಒಬ್ಬರು ಹೊಸದಾಗಿ ಮುಜಾವರುಗಳು ನೇಮಕ ಆಗ್ತದೆ. ಅದೇ ಪ್ರಕಾರ ಬಾರಿ ಪ್ರಕಾರ ಈ ಸಾರಿ, ಹಿಂದಿನ ವರ್ಷ ಬೇರೆಯವರಿದ್ದರು, ಈ ಸಾರಿ ಮೌಲಾ ಅಲಿ ಅವರಿಗೆ ನಾವು ಇಲ್ಲಿ ನಮ್ಮ ದರ್ಗಾ ಆವರಣದಲ್ಲಿ ಮೌಲಾ ಇಬ್ರಾಹಿಂ ಸಾಬ್ ಅವರ ವಂಶ ಕುಟುಂಬದವರಿಂದ ಇಲಿಯಾಸ್ ಮತ್ತು ಮೌಲಾ ಅಲಿ ಅವರಿಗೆ ಇಲ್ಲಿ ನಾವು ಇಲ್ಲಿ ಚಾರ್ಜನ್ನು ಕೊಟ್ಟಿರ್ತೀವಿ. ಇವರಲ್ಲಿ ನಾವು ಎಲ್ಲರಲ್ಲಿ ಹೇಳ್ಕೊಳ್ಳೋದಂದ್ರೆ, ಇಲ್ಲಿ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಯಾವುದೇ ಥರದ ಇಲ್ಲಿ ಬರೋಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆಗಳಾಗದಂತೆ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಮತ್ತು ಶಾಂತಿಯಿಂದ ಕಾಪಾಡಿಕೊಂಡು ಹೋಗ್ಬೇಕಂತೂ ಎಲ್ಲ ಇವುಗಳನ್ನು ಕೆಲವು ನಿಯಮಗಳನ್ನು ಕೊಟ್ಟು ಅವರಿಗೆ ಲಿಖಿತ ಮೂಲಕವನ್ನು ಬರೆದು ಕೊಟ್ಟಿರುತ್ತೇವೆ.